ಆಂಟೋನಿ ತನಗೆ ಏನ್ ಬೇಕು ಅಂತ ಹೇಳ್ತಾ ಇದ್ದಾಗ ಪರಿ ಆರ್ಡರ್ ಬರ್ಕೊಂಡು ಪೆನ್ನನ್ನ ಪಾಕೆಟ್ಗೆ ಹಾಕೊಂಡು ತಲೆ ಎತ್ತಿ ನೋಡಿದಾಗ ಆರು ಅಡಿ ಎತ್ತರದ ತಾರಕ್ ಡೋರ್ಗೆ ಒರಗಿ ಅವಳನ್ನೇ ನೋಡ್ತಾ ಕಾಣಿಸ್ದ. ಅಷ್ಟೆ, ಪರಿ ಅಲ್ಲಿ ಪ್ರತಿಮೆಯಂತೆ ನಿಂತು ಬಿಟ್ಲು. ಆಂಟೋನಿ ಹಿಂಭಾಗದ ವಿಭಾಗಕ್ಕೆ ನಡೆದು ಹೋದ. ಪರಿ ತಾರಕ್ನನ್ನ ಅಲ್ಲಿ ಹಾಗೆ ನೋಡಿದ ಶಾಕ್ನಿಂದ ಸ್ವಲ್ಪ ಸುಧಾರಿಸ್ಕೊಂಡು ಅವಳು ಅಲ್ಲಿಂದ ತಿರುಗಿ ಹೋಗುವಷ್ಟರಲ್ಲೇ ಮಿಂಚಿನಂತೆ ಬಂದ ತಾರಕ್ ಅವಳು ಅಲ್ಲಿಂದ ಹೋಗದಂತೆ ಅವಳನ್ನ ಲಾಕ್ ಮಾಡಿ ತಡೆದ. ಅವನ ಬಿಳಿಯ ಕೈ ಮೇಲೆ ಹಸಿರು ನರಗಳು ಎದ್ದು ಕಾಣ್ತಾ ಇದ್ವು. ಅತಿ ಸಮೀಪದಲ್ಲಿದ್ದ ಕಾರಣ ತಾರಕ್ನ ಬೆಚ್ಚನೆಯ ಉಸಿರು ಪರಿಯ ಹಣೆಯನ್ನ ಸ್ಪರ್ಶಿಸಿ ಬೆವರು ಇಳಿಯುವಂತೆ ಮಾಡ್ತಾ ಇತ್ತು. ಕ್ಷಮಿಸಿ, ದಯವಿಟ್ಟು ನಿಮ್ಮ ಕೈ ತೆಗಿರಿ ಅಂತ ಅವನ ಕಡೆಗೆ ನೋಡ್ದೆ ಹೇಳಿದ್ಲು ಪರಿ. ಅವಳು ಯಾಕೆ ಹೆದರುತ್ತಿದ್ದಾಳೆ ಅಂತ ಅವಳಿಗೆ ತಿಳಿದಿರ್ಲಿಲ್ಲ. ಲುಕ್ ಅಟ್ ಮೀ ಎಂಬ ತಾರಕ್ನ ಕೋಪದ ಧ್ವನಿ ಕೇಳಿಸ್ತು. ಈಗ ಅವನನ್ನ ನೋಡಿದ್ರೆ ಮತ್ತೊಂದು ವಾರ ಜ್ವರ ಖಚಿತ ಅಂತ ಅವಳಿಗೆ ಅರ್ಥ ಆಯ್ತು. ನನ್ನನ್ನ ಬಿಟ್ಬಿಡಿ ಅಂತ ಅವಳು ಮನಸ್ಸಿನಲ್ಲೇ ಅಂದ್ಕೊಂಡ್ಲು. ಅವಳ ದೃಷ್ಟಿ ತನ್ನ ಮುಂದೆ ಅಡ್ಡಲಾಗಿ ಇದ್ದ ತಾರಕ್ನ ಬಲವಾದ ಕೈಯಿಂದ ಮೇಲೆ ಹೋಗೋ ಧೈರ್ಯ ಮಾಡಲಿಲ್ಲ. ಅವಳ ಉಸಿರಿನ ಸ್ಪರ್ಶಕ್ಕೆ ಹೊಳಿತಾ ಇದ್ದ ನರಗಳನ್ನ ನೋಡ್ತಾ ಪರಿಯ ಮನಸ್ಸು ಅಜ್ಞಾತ ತಳಮಳಕ್ಕೆ ಒಳಗಾಗಿತ್ತು. ಉಸಿರಾಟ ಭಾರ ಆಗಿದ್ರಿಂದ ತನ್ನನ್ನ ತಾನು ಸಂಭಾಳಿಸ್ಕೊಳ್ಳೋಕೆ ಪ್ರಯತ್ನಿಸ್ತಾ ಇದ್ಲು. ನಾನು ನಿನ್ನನ್ನ ಮುಟ್ಟದ್ನಾ ಎಂಬ ತಾರಕ್ನ ಧ್ವನಿಗೆ ಪರಿ ದಿಗ್ಭ್ರಮೆಗೊಂಡು ತಲೆ ಎತ್ತಿ ನೋಡ್ತಾ ಹಾಗೆ ನೋಡ್ತಾ ನಿಂತು ಬಿಟ್ಲು. ವಿಸ್ತಾರವಾದ ಹಣೆಯ ಭಾಗ, ದಪ್ಪ ಹುಬ್ಬುಗಳು, ನೋಡುವವರನ್ನ ತಕ್ಷಣ ಆಕರ್ಷಿಸುವ ಅವನ ಪ್ರಕಾಶಮಾನವಾದ ಕಂದು ಕಣ್ಣುಗಳು, ಟ್ರಿಮ್ ಮಾಡಿದ ಗಡ್ಡ ಅವನ ಮುಖಕ್ಕೆ ಆಸ್ತಿಯಾಗಿದ್ವು. ಅವನ ದೇಹದಾರ್ಢ್ಯವನ್ನ ಸೂಚಿಸೋ ಅಗಲವಾದ ಭುಜಗಳು. ಎಲ್ಲಕ್ಕಿಂತ ಹೆಚ್ಚಾಗಿ ಪರಿಯನ್ನ ನಡುಗಿಸಿದ್ದು ಅವನ ಬಲ ಮಣಿಕಟ್ಟಿನ ಮೇಲಿದ್ದ ಗನ್ ಟ್ಯಾಟೂ. ಅವನ ಎತ್ತರಕ್ಕೆ ಅವಳು ಅವನ ಭುಜದವರೆಗೂ ಇದ್ಲು. ಹತ್ತಿರದಿಂದ ತೀವ್ರವಾಗಿ ಗಮನಿಸಿದ ಪರಿಗೆ ಅವನು ಮಾಫಿಯಾ ಡಾನ್ ಅನ್ನಿಸ್ಲಿಲ್ಲ. ಪಕ್ಕಾ ಬಿಸ್ನೆಸ್ ಮ್ಯಾನ್ ಅನ್ನುವಂತೆ ತುಂಬ ಸ್ಟೈಲಿಶ್ ಆಗಿ ಇದ್ದ ತಾರಕ್. ಫುಲ್ ಬ್ಲ್ಯಾಕ್ ಸೂಟ್ನಲ್ಲಿದ್ದ ತಾರಕ್ನನ್ನ ಮೊದಲ ಬಾರಿಗೆ ಎದುರಿಸಿದ ಪರಿಯ ಹೃದಯ ಒಂದು ನಿಮಿಷ ನಿಂತು ಮತ್ತೆ ತಕ್ಷಣ ಚೇತರಿಸ್ಕೊಂಡು ನೋಡಿದಾಗ ಅವನು ಕೇವಲ ತನ್ನ ಕೈಯನ್ನ ಮಾತ್ರ ಅಡ್ಡವಾಗಿ ಇಟ್ಟಿದ್ದ.
ನಾನು ನಿನ್ನನ್ನ ಮುಟ್ಟದ್ನಾ ಎಂಬ ಅವನ ಧ್ವನಿಯಲ್ಲಿ ಒಂದು ರೀತಿಯ ಕೋಪವಿತ್ತು. ತಲೆಯನ್ನ ಅಡ್ಡವಾಗಿ ಆಡಿಸ್ತಾ ಇಲ್ಲ ಅಂದ್ಲು ಪರಿ. ನಾನು ಯಾರು ಅಂತ ನಿನಗ್ ಗೊತ್ತಾ ಅಂತ ಅವನು ಎಡಹುಬ್ಬು ಎತ್ತಿ ಕೇಳ್ದ. ನನಗೆ ಗೊತ್ತಿಲ್ಲ ಎಂದ ಪರಿ ಅವನ ಕಣ್ಣುಗಳ ನೋಟಕ್ಕೆ ತಡಬಡಾಯಿಸ್ತಾ ತಾನು ಏನು ಹೇಳ್ತಿದ್ದಾಳೋ ಅಂತ ತನಗೆ ತಿಳಿದೇ ನಡುಕ್ತಾ ಗಟ್ಟಿಯಾಗಿ ಉಸಿರು ತಗೊಂಡು ಗೊತ್ತು ಅಂದ್ಲು. ಒಳ್ಳೇದು, ಹಾಗಾದ್ರೆ ಈಗ ನನ್ ವಿರುದ್ಧ ದೂರ್ ಕೊಡ್ತೀಯಾ ಅಂತ ಕೇಳ್ದ ತಾರಕ್. ಏನು ಅಂತ ಪರಿ ಕಣ್ಣುಗಳನ್ನ ಅಗಲಿಸಿದ್ಲು. ನಾನು ಕೊಲೆ ಮಾಡ್ತಾ ಇರೋದನ್ನ ನೀನು ನೋಡಿದ್ಯಲ್ಲ, ಹಾಗಾಗಿ ನಿನಗೆ ಕೋಪ ಬಂದಿದೆ. ನಿನ್ನೊಳಗಿನ ಮಾನವೀಯತೆ ಜಾಗೃತಗೊಂಡು ವೀರನಾರಿ ಹೋರಾಟದ ಪರಾಕ್ರಮ ಪ್ರಜ್ವಲಿಸಿದೆ ಅಂತ ತಾರಕ್ ಹೇಳ್ತಾ ಇದ್ರೆ, ನೀವು ಯಾವ ಭಾಷೆ ಮಾತಾಡ್ತಾ ಇದ್ದೀರಾ ಅಂತ ಪರಿ ಕೇಳಿದ ರೀತಿಗೆ ತಾರಕ್ನ ತುಟಿಗಳು ಮಿಲಿಮೀಟರ್ ಅಗಲವಾದ್ವು. ಆದ್ರೆ ಅದು ಹೆಚ್ಚು ಸಮಯ ಇರ್ಲಿಲ್ಲ. ದೇವ್ರೇ, ಅಂದ್ರೆ ಆ ದಿನ ಕಾರ್ನಲ್ಲಿ ಇವನು ಇದ್ನಾ ಅಂತ ಪರಿ ನಿಂತಲ್ಲೇ ಮರವಾಗಿ ಹೋದ್ಲು. ಅವಳಿಗೆ ಎರಡು ಇಂಚು ಅಂತರವನ್ನ ಕಾಯ್ಕೊಂಡು ಹತ್ತಿರ ಬಂದ ತಾರಕ್, ಫ್ಲೈಟ್ ಲ್ಯಾಂಡ್ ಆದ ಮೇಲೆ ಹೊರಡೋಣ, ಸಾಮಾನ್ ಪ್ಯಾಕ್ ಮಾಡ್ಕೋ ಅಂದ. ಅವನ ಧ್ವನಿಯಲ್ಲಿನ ಗಂಭೀರತೆಗೆ ಹೆದ್ರಿ, ಎಲ್ಲಿಗೆ ಅಂದ್ಲು ಪರಿ. ಪೊಲೀಸ್ ಸ್ಟೇಷನ್ಗೆ ಎಂದ ಅವನು. ಪರಿ ಶಾಕ್ ಆಗಿ ಹೋದ್ಲು. ಅವಳ ಮುಖದ ಮೇಲೆ ಚಿಟ್ಕೆ ಹೊಡಿತಾ, ನನ್ ವಿರುದ್ಧ ದೂರು ನೀಡು, ಅವರು ನನಗೆ ಗಲ್ಲು ಶಿಕ್ಷೆ ನೀಡ್ತಾರೆ, ನಿನ್ನ ಫೋಟೋ ಮೊದಲ ಪುಟದಲ್ಲಿ ಪ್ರಕಟವಾಗತ್ತೆ, ನೀನು ಉತ್ತಮ ನಾಗರಿಕಳು ಎಂದ ತಾರಕ್ನ ಒಂದೊಂದು ಮಾತನ್ನು ಕೇಳ್ತಾ, ಇಲ್ಲ, ನಾನು ಹಾಗೆ ಮಾಡೋದಿಲ್ಲ, ದಯವಿಟ್ಟು ಆ ವಿಷಯವನ್ನ ಮರೆತ್ಬಿಡಿ. ಆ ದಿನ ಅವನು ನನಗೆ ಡಿಕ್ಕಿ ಹೊಡೆದಿದ್ದ, ನನ್ನ ಹತ್ತು ಸಾವಿರ ಮೌಲ್ಯದ ಮೇಕಪ್ ಐಟಮ್ಸ್ ಎಲ್ಲ ಬಿದ್ದು ಹೋದ್ವು. ನಿಮಗ್ ಗೊತ್ತಾ, ನನ್ನ ಸಂಬಳದಲ್ಲಿ ಉಳಿಸಿದ ಹಣದಿಂದ ಅವುಗಳನ್ನ ಪರ್ಚೇಸ್ ಮಾಡಿದ್ದೆ. ಅದಕ್ಕೆ ಅವನನ್ನ ಹಿಡಿದು ನನ್ನ ಹಣವನ್ನ ಹಿಂತಿರುಗಿಸುವಂತೆ ಕೇಳೋಣ ಅನ್ಕೊಂಡೆ. ಆದ್ರೆ ಅವನು ಮೇಲಿನ ಲೋಕಕ್ಕೆ ಟಿಕೆಟ್ ತಗೊಂಡ. ಆ ಸಮಯದಲ್ಲಿ ನನಗೆ ತುಂಬಾ ಭಯ ಆಯ್ತು. ನನ್ನ ಹಣ ಹೋಯ್ತು ಅಂತ ದುಃಖವೂ ಆಯ್ತು. ಅದಕ್ಕೆ ನಿಮ್ಮನ್ನ ಅಂತ ನಿಲ್ಸಿ, ನೀವು ನನಗೆ ಯಾವುದೇ ಹಾನಿ ಮಾಡಿಲ್ಲ, ನಿಮ್ ಜೊತೆಗೆ ನನಗೆ ಯಾಕೆ ಜಗಳ ಸರ್? ನಾನು ಆ ದಿನಾನೇ ಎಲ್ಲವನ್ನ ಮರೆತ್ಬಿಟ್ಟೆ ಸರ್. ಈಗ ನೀವು ಯಾರು ಅಂತ ನನಗೆ ತಿಳಿದಿಲ್ಲ ಅಂತ ಮುಗ್ಧವಾಗಿ ಹೇಳ್ತಾ ಇದ್ದ ಪರಿಯನ್ನ ನೋಡಿ, ಚೆನ್ನಾಗಿ ಆಕ್ಟ್ ಮಾಡ್ತೀಯ, ಎಲ್ ಕಲ್ತೆ, ಇದು ನ್ಯಾಚುರಲ್ ಪ್ರತಿಭೆನಾ ಅಂತ ಕೇಳ್ದ ತಾರಕ್.
ಪಾಪಿ ದುಷ್ಟ ಅಂತ ಮನಸ್ಸಲ್ಲೇ ಕೆಟ್ಟ ಬೈಗುಳಗಳನ್ನ ಹೇಳ್ಕೊಂಡು, ಎಹಿಹಿ ನೀವು ಚೆನ್ನಾಗಿ ಜೋಕ್ ಮಾಡಿದ್ರಿ ಸರ್ ಅಂದ್ಲು ಪರಿ. ತಾರಕ್ ನೇರವಾಗಿ ಅವಳನ್ನೇ ನೋಡ್ದ. ಪರಿ ತಕ್ಷಣ ತಲೆ ತಗ್ಸಿದ್ಲು. ಅವನು ಅವಳನ್ನ ಮೇಲೆ ಕೆಳಗೆ ಸ್ಕ್ಯಾನ್ ಮಾಡಿ, ಊಟ ಬಡ್ಸೋಕೆ ಬರುತ್ತಾ ಅಂತ ಕೇಳ್ದ. ಹೇ ಭಗವಾನ್, ಇವನು ಇಷ್ಟು ಬೇಗ ಬದಲಾಗ್ತಾನೆ ಅಂತ ನಾನು ಊಹಿಸಿರ್ಲಿಲ್ಲ. ಈ ಫ್ಲೈಟ್ ಮುಗಿದು ಹೋದ್ರೆ ಇವನನ್ನ ಮತ್ತೆ ನೋಡೋ ಅವಕಾಶವೇ ಇರೋದಿಲ್ಲ. ನಂತರ ನನ್ನ ಕೆಲಸವನ್ನ ನಾನು ಮಾಡ್ಕೊಂಡು ಹೋದ್ರೆ ಆಯ್ತು ಅಂತ ಮನಸ್ಸಲ್ಲೇ ಅನ್ಕೊಂಡು, ಬಡಿಸೋದು ಅವಳ ಕರ್ತವ್ಯ ಅಲ್ಲದೆ ಇದ್ರೂ ಕೂಡ ಮಾಡ್ತೀನಿ ಸರ್ ಅಂದ್ಲು ಪರಿ. ಆಂಟೋನಿಯನ್ನ ಕರೆದ ತಾರಕ್. ಅವನು ಬಂದು ಭಾಯ್ ಅಂದ. ತಾರಕ್ ಐದು ನಿಮಿಷಗಳಲ್ಲಿ ಆಹಾರ ಸಿದ್ಧವಾಗಿರ್ಬೇಕು ಅಂತ ಹೇಳಿ ಕೈ ತೊಳೆಯೋಕೆ ಹೋದ. ಅವನ ಡಿಯೋಡ್ರೆಂಟ್ ಸ್ಮೆಲ್ ತನ್ನನ್ನ ಬಿಟ್ಟು ಹೋಗ್ತಾ ಇದ್ದಂತೆ ಇಹಲೋಕಕ್ಕೆ ಬಂದ ಪರಿ ದೀರ್ಘವಾಗಿ ಉಸಿರು ತಗೊಂಡ್ಲು. ಏನು ಝಾನ್ಸಿ ರಾಣಿಯವರೇ, ಬೆವರ್ತಾ ಇದ್ದೀರಾ ಅಂದ ಆಂಟೋನಿ. ಕೋಪದಿಂದ ಮುಖ ಸಿಂಡರಿಸ್ತಾ ಮುಂದೆ ಹೋಗಿ, ಆ ದಿನ ಕಾರ್ನಲ್ಲಿ ಆ ರಾಕ್ಷಸ ಡಾನ್ ಇದ್ನ ಅಂದ್ಲು ಪರಿ. ನೀನು ಗೌರವ ಕೊಡದೇ ಇದ್ರೆ ಈಗ್ಲೇ ನಮ್ಮ ಭಾಯಿ ಕೈಯಲ್ಲಿ ನೀನು ಖತಮ್ ಆಗ್ತೀಯ ಅಂತ ಕೋಪದಿಂದ ಹೇಳ್ದ ಆಂಟೋನಿ. ಗೌರವ ತೂಕವಾದವರಿಗಷ್ಟೆ, ಕೊಲೆ ಮಾಡೋನಿಗೆ ಕೊಡೋದು ಶಿಕ್ಷೆ, ಗೌರವವನ್ನಲ್ಲ ಅಂತ ಹೇಳಿದ್ಲು ಪರಿ. ಅವಳ ಹಿಂದಿನಿಂದ ಹಾಗಾದ್ರೆ ನೀನು ಏನ್ ಶಿಕ್ಷೆ ಕೊಡ್ತೀಯಾ ಅಂತ ಕೇಳಿಸ್ತು. ಆ ಧ್ವನಿ ಕೇಳಿ ಪರಿಗೆ ಹಿಂದಿರುಗಿ ನೋಡೋಕು ನಡ್ಕ ಬರ್ತಾ ಇದ್ರೆ ಮುಂದಿದ್ದ ಆಂಟೋನಿಯ ಕಡೆಗೆ ನೋಡಿ, ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತ ಕಣ್ಣುಗಳಿಂದಲೇ ಬೇಡ್ಕೊಂಡ್ಲು. ನಮ್ಮ ಭಾಯ್ ನನ್ನ ಬೈದು ನನ್ನನ್ನೇ ಸಹಾಯ ಕೇಳ್ತೀಯಾ ಅಂತ ಅವನು ಕೂಡ ಸಿಟ್ಟಾಗಿ ನೋಡ್ದ. ನಾನು ಸತ್ತೆ ಲೇ ಪರಿ, ನಿನ್ಗೆ ಈ ನಾಲ್ಗೆ ಯಾಕೆ ಹಿಂಗ್ ಕೆರಳುತ್ತೆ? ಬಿಟ್ಟ ಬಾಣ ಕಳ್ದೋಗಿರೋ ಕಾಲ ಹಿಂದಿರ್ಗಿ ಬರೋದಿಲ್ಲ ಅಂತ ನೂರಾರು ಬಾರಿ ಎಂಪೋಸಿಷನ್ ಕೂಡ ಬರ್ದಿದ್ಯಲ್ಲ ಸ್ಕೂಲಲ್ಲಿ. ಮಾತು ಬಾಣಕ್ಕೆ ಸಮಾನ ಅಂತ ಕನ್ನಡ ಟೀಚರ್ ಎಷ್ಟು ಬಾರಿ ಹೇಳಿದ್ರು, ಎಲ್ಲವನ್ನ ಮರ್ತಿದೀಯಾ ಅಂತ ಪರಿ ತನ್ನ ಆಲೋಚನೆಗಳಲ್ಲಿ ಮುಳುಗಿದ್ದಾಗ ಅವಳ ಮುಂದೆ ಕಾಣಿಸ್ಕೊಂಡ ವಸ್ತುಗಳನ್ನ ನೋಡಿ ತೆರೆದ ಬಾಯಿಯ ಮೇಲೆ ಕೈ ಇಟ್ಕೊಂಡು ಪರಿ. ಆಂಟೋನಿ ತಿನ್ನೋಕೆ ಇಡ್ತಾ ಇದ್ದ ವಸ್ತುಗಳನ್ನ ನೋಡಿ, ಸರ್ ಇದು ಫ್ಲೈಟು, ಇಲ್ಲಿ ಇಂತಹ ಅಂತ ಪರಿಯ ಮಾತು ಅರ್ಧದಲ್ಲೇ ನಿಂತಿತ್ತು. ತಾರಕ್ ತನ್ನ ಜೇಬ್ನಲ್ಲಿದ್ದ ಗನ್ ತೆಗೆದು ಟೇಬಲ್ ಮೇಲೆ ಇಡೋದನ್ನ ನೋಡಿ ಮೂರು ಸೆಕೆಂಡುಗಳಲ್ಲಿ ಮೈ ಬೆವರು ಅಂದ್ರೆ ಏನು ಅಂತ ತಿಳ್ಕೊಂಡ ಪರಿಯನ್ನ ನೋಡಿ ತಾರಕ್ ಚಿಟ್ಕೆ ಹೊಡೆದು ಕರ್ದ. ಅವನ್ ಮುಂದೆ ಬಂದು ನಿಂತ ಅವಳಿಗೆ ಕಣ್ಣುಗಳಿಂದಲೇ ಮುಂದುವರ್ಸು ಅನ್ನುವಂತೆ ಸೂಚನೆ ನೀಡ್ದ.
ನಾನು ವಿಮಾನ ನಿಲ್ದಾಣದ ಕಸ್ಟಮ್ಸ್ ಅಧಿಕಾರಿಗಳಿಗೆ ದೂರು ನೀಡ್ತೀನಿ ಅಂತ ಆಕ್ರೋಶದಿಂದ ಹೇಳಿದ್ಲು ಪರಿ. ಆದ್ರೆ ಅವನು ಅವಳತ್ತ ನೋಡ್ತಾ, ಹಾ ಸರಿ, ಈಗ ಇದನ್ನ ಮುಗ್ಸು ಅಂದ. ದುಬಾರಿ ಪಾನೀಯದ ಬಾಟಲಿಯನ್ನ ಹಿಡ್ಕೊಂಡ ಪರಿಯ ಕೈ ನಡುಗ್ತಾ ಇತ್ತು. ಒಂದೇ ಒಂದ್ ಹನಿ ಕೆಳಗಡೆ ಬಿದ್ರೂ ನೀನು ಫ್ಲೈಟ್ನಿಂದ ಕೆಳಗಡೆ ಬಿದ್ದು ಮೇಲ್ ಹೋಗ್ತೀಯ ಅಂದ ತಾರಕ್. ಪರಿ ಹೆದ್ರಿ ಎಚ್ಚರಿಕೆಯಿಂದ ಗ್ಲಾಸ್ಗೆ ಸುರಿದ್ಲು. ನಂತರ ಆ ವಾಸನೆಗೆ ಮೂಗು ಮುಚ್ಕೊಂಡ್ಲು. ವಾಸನೆಯೇ ಇಷ್ಟ ಆಗ್ದಿದ್ರೆ ಈಗ ಇದನ್ನ ಹೇಗೆ ರುಚಿ ನೋಡ್ತೀಯ ಮಿಸ್ ಅಪೇಕ್ಷಾ ಪುರೋಹಿತ್ ಎಂಬ ತಾರಕ್ನ ದುಷ್ಟ ಕಣ್ಣುಗಳು ಅವಳ ಬೆನ್ನಲ್ಲಿ ನಡುಕ ಹುಟ್ಟಿಸಿದ್ವು. ಇಲ್ಲ, ಹೀಗೆ ಮಾಡಬೇಡಿ, ಇದನ್ನ ಮಾಡಬೇಡಿ ಅಂತ ಪರಿ ಭಯದಿಂದ ನೋಡಿದ್ಲು. ಗ್ಲೌಸ್ ಹಾಕೊಳ್ತಾ ಇದ್ದ ತಾರಕ್ ಏನ್ ಮಾಡ್ತಿದ್ದಾನೆ ಅಂತ ತಿಳಿಯೋ ಮೊದ್ಲೇ ಗ್ಲಾಸ್ನಲ್ಲಿ ತುಂಬಿದ ಓಡ್ಕಾ ಪರಿಯ ಗಂಟಲಲ್ಲಿ ಇಳಿದು ಹೋಯ್ತು. ಭಾಯ್ ಅಂತ ಆತಂಕದಿಂದ ಮುಂದೆ ಹೊರಟು ಬಂದ ಆಂಟೋನಿ. ಸ್ಟೇ ಅವೇ ಎಂಬ ತಾರಕ್ನ ಕಠಿಣ ಧ್ವನಿಗೆ ಅಲ್ಲೇ ನಿಂತು ಬಿಟ್ಟ. ಆ ಶಾಟನ್ನ ಸಂಪೂರ್ಣವಾಗಿ ಪರಿಯ ಗಂಟಲೊಳಗಡೆ ಕಳಿಸಿ ಕೆಲವೇ ಸೆಕೆಂಡುಗಳಲ್ಲಿ ಅವಳು ತಲೆ ಹಿಡ್ಕೊಳ್ತಾ ಇದ್ದಂತೆ ವಾಟರ್ ಅಂದ ತಾರಕ್. ಆಂಟೋನಿ ಬಾಟಲನ್ನ ಕೈಯಲ್ಲಿಟ್ಟ. ನೀರು ಕುಡಿದ್ರೂ ನಿಲ್ಲದ ಉರಿತಕ್ಕೆ ಕೂಗೋಕೆ ಗಂಟ್ಲು ಬರ್ತಾ ಇಲ್ಲ ಪರಿಗೆ. ರುಚಿ ಇಲ್ಲದ ಆ ಉರಿತ ನೀರಿನ ಹೊಡೆತಕ್ಕೆ ಕೆಮ್ಮು ಬಂದು ಆ ಮಂಪರು ಒಮ್ಮೆಲೆ ಮೆದುಳನ್ನ ಆವರಿಸಿದ್ರಿಂದ ಕಣ್ಣುಗಳು ಮಂಜಾಗಿ ಅಲ್ಲೇ ಬಿದ್ದು ಹೋದ್ಲು ಪರಿ. ಆಂಟೋನಿಯನ್ನ ನೋಡ್ತಾ ನಮ್ಮ ಪ್ಲಾನ್ ವರ್ಕೌಟ್ ಮಾಡು ಅಂತ ಹೇಳಿ ಕಳಿಸ್ತಾ ತಾರಕ್. ಕೆಳಗಡೆ ಬಿದ್ದ ಪರಿಯನ್ನ ಒಂದು ಕ್ಷಣ ನೋಡಿ ತಾರಕ್ ತಾನು ಕೂಡ ಒಂದು ಶಾಟ್ ತೆಗೆದುಕೊಳ್ತಾ ಇದ್ದ. ಶಭಾಷ್ ತಾರಕ್ ಭಾಯ್, ನೀನು ಅಂದ್ಕೊಂಡಂತೆಯೇ ಆ ಡೈಮಂಡ್ಸ್ ನನಗೆ ತಲುಪಿದ್ವು ಅಂದ್ರು ಆ ಕಡೆಯ ದೊಡ್ಡ ಪಾರ್ಟಿಯವರು. ನಾನು ನನ್ನ ಮ್ಯಾನ್ಷನ್ಗೆ ತಲುಪೋ ಅಷ್ಟರಲ್ಲಿ ನಿನ್ನ ಬಳಿ ಬಂದ ನನ್ನ ಮನುಷ್ಯನ ಕೈಯಲ್ಲಿ ಬಾಕಿ ಹಣ ಇರಬೇಕು ಅಂದ ತಾರಕ್. ಓಕೆ ಭಾಯ್ ಅಂತ ಮತ್ತೆ thanks ಹೇಳಿ, ನಾಳೆ ಪಾರ್ಟಿ ಇದೆ, ನೀವು ಖಂಡಿತ ಬರಬೇಕು ಅಂದ ಅವನು. ಓಕೆ ಅಂತ ಕಾಲ್ ಕಟ್ ಮಾಡ್ದ ತಾರಕ್. ತನ್ನನ್ನೇ ನೋಡ್ತಾ ಇದ್ದ ಆಂಟೋನಿಯನ್ನ ನೋಡಿ ಏನು ಎಂಬಂತೆ ಹುಬ್ಬು ಹಾರಿಸ್ತಾ ತಾರಕ್. ಆ ಹುಡುಗಿ ಆ ಫ್ಲೈಟಲ್ಲಿ ಇರ್ತಾಳೆ ಅಂತ ತಿಳಿದೆ ಯಾವಾಗ್ಲೂ ಫ್ಲೈಟ್ ಜರ್ನಿ ಮಾಡದ ನೀವು ಪರ್ಸನಲ್ ಚಾಪರ್ ಬೇಡ ಅಂತ ಟಿಕೆಟ್ ಬುಕ್ ಮಾಡಿಸಿದ್ರಾ ಅಂತ ಕೇಳ್ದ ಆಂಟೋನಿ. ಇಷ್ಟು ಬೇಗ ಕಂಡಿಡಿದ್ಯಾ ಆಂಟೋನಿ ಅಂತ ಒಂದು ಕಾರ್ನರ್ ಸ್ಮೈಲ್ ಮಾಡ್ದ ತಾರಕ್. ಯಾವಾಗ್ಲೂ ನಾವಿಬ್ರೇ ಡೀಲ್ ಫಿನಿಶ್ ಮಾಡ್ಕೊಂಡು ಬರ್ತೀವಿ ಅಲ್ವಾ ಭಾಯ್, ಆದ್ರೆ ಈ ಬಾರಿ ಯಾಕೆ ಆ ಹುಡುಗಿನ ಇಂತಹ ಬಿಸ್ನೆಸ್ನಲ್ಲಿ ಅದು ಅವಳಿಗೆ ತಿಳಿದೆಯೇ ಸಹಾಯ ಮಾಡುವಂತೆ ಮಾಡಿದ್ರಿ ಅಂತ ಕೇಳ್ದ.
ನಾನೇನೋ ಮಾಡ್ತಿದ್ದೀನಿ ಅಂತ ಆ ಹುಡುಗಿಗೆ ಫೀಲ್ ಆಗುತ್ತೆ ಅಲ್ವಾ? ಈಗ ಈ ಬಿಸ್ನೆಸ್ಸಲ್ಲಿ ಅವಳದು ಕೈವಾಡವಿದೆ, ತಾನು ಕೂಡ ಪಾರ್ಟ್ನರ್ ಆಗಿದ್ದಾಳೆ ಅಂತ ತಿಳಿದ ದಿನ ಏನ್ ಮಾಡ್ತಾಳೆ? ಇನ್ ಮುಂದೆ ನಾನು ಮಾಡೋ ಪ್ರತಿ ಡೀಲ್ಗೂ ಆ ಹುಡುಗಿಗೂ ಸಂಬಂಧ ಇರುವಂತೆ ಫಿಕ್ಸ್ ಮಾಡ್ತೀನಿ ಆಂಟೋನಿ ಎಂದ ತಾರಕ್. ಆದ್ರೆ ಭಾಯ್, ಆ ಹುಡುಗಿ ಉದ್ಯೋಗ ಅಂತ ಇದ್ದ ಆಂಟೋನಿಗೆ, ನನ್ನ ಡೀಲ್ಸ್ಗೆ ಅವಳು ಉಪಯೋಗ ಆಗ್ತಾ ಇದ್ರೆ ಜಾಬ್ ಯಾಕೆ ತೆಗೆಸ್ತೀನಿ, ಆದ್ರೆ ಅವಳ ಸಮಯ ಕೆಟ್ಟದಾಗಿ ಸಿಕ್ಕಿಬಿದ್ರೆ ನಾನೇನೂ ಮಾಡೋಕ್ಕೂ ಸಾಧ್ಯ ಇಲ್ಲ ಅಂತ ನಿರ್ಲಕ್ಷ್ಯವಾಗಿ ಹೇಳಿ ಸಿಗರೇಟನ್ನ ಸ್ಮ್ಯಾಶ್ ಮಾಡಿ ಸ್ವಿಮ್ಮಿಂಗ್ ಪೂಲ್ಗೆ ಜಿಗ್ದ ತಾರಕ್. ಪರಿಯನ್ನ ನೆನೆದು ಕರುಣೆ ಪಡೋದನ್ನ ಬಿಟ್ಟು ಬೇರೇನು ಮಾಡೋಕ್ಕೂ ಆಗ್ಲಿಲ್ಲ ಆಂಟೋನಿಗೆ. ಇತ್ತ ಕಣ್ರೆಪ್ಪೆಗಳನ್ನ ಅಲ್ಗಾಡಿಸ್ತಾ ಇರೋ ಮಗಳ ಕೈಯನ್ನ ಹಿಡ್ಕೊಂಡು ಪರಿ ಪರಿ ಅಂತ ಕರೀತಾ ಇದ್ರು ಶ್ಯಾಮಲ. ತೆಳುವಾಗಿ ಕೇಳಿಸ್ತಾ ಇರೋ ತಾಯಿಯ ಧ್ವನಿಗೆ ನಿಧಾನವಾಗಿ ಕಣ್ಣು ತೆರೆದ್ಲು ಪರಿ. ಎದುರಿಗಿದ್ದ ತಾಯಿಯನ್ನ ಗುರುತಿಸೋಕೆ ಅವಳಿಗೆ ಒಂದು ನಿಮಿಷ ಹಿಡಿತು. ತನ್ನೆದುರಿಗಿದ್ದ ತಾಯಿಯನ್ನ ನೋಡಿ, ಅಮ್ಮ ನೀನು ಇಲ್ಲಿ ಏನ್ ಮಾಡ್ತಿದ್ಯಾ ಅಂದ್ಲು ಎದ್ದು ಕೂತ್ಕೊಳ್ತಾ. ಅಮ್ಮ ಮಾತ್ರ ಅಲ್ಲ, ನಾನು ಇದೀನಿ ಅಕ್ಕ ಅಂದ್ಲು ಹಿಂದಿನಿಂದ ಬಂದ ಕೀರ್ತಿ. ನನ್ಗೆ ಹೇಳ್ದೆ ಕೇಳ್ದೆ ನೀವ್ ಯಾಕೆ ಬಂದ್ರಿ? ನನಗೇನಾಗಿದೆ? ತಲೆ ಯಾಕೆ ಹೀಗೆ ಭಾರ ಆಗಿದೆ ಅಂತ ತಲೆ ಹಿಡ್ಕೊಂಡು ಬೆಡ್ ರೆಸ್ಟ್ಗೆ ಹೊರಗಿದ್ಲು ಪರಿ. ನಿಮ್ ಫ್ಲೈಟ್ನಲ್ಲಿ ಯಾವುದೋ ಅಪಾಯಕಾರಿ ಅನಿಲ ಸೋರಿಕೆಯಾಗಿ ತಾಂತ್ರಿಕ ದೋಷದಿಂದ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಿದ್ರು ಪರಿ. ಅಷ್ಟೊತ್ತಿಗಾಗ್ಲೇ ಹಲವು ಪ್ರಯಾಣಿಕರು, ನಿನ್ ಜೊತೆಗೆ ಕೆಲಸ ಮಾಡೋ ಕೆಲವು ಸಿಬ್ಬಂದಿಗಳು ಕೂಡ ಅಸ್ವಸ್ಥರಾಗಿದ್ದಾರೆ ಅಂತ ನಿಮ್ಮನ್ನ ಹತ್ತಿರದ ಆಸ್ಪತ್ರೆಗೆ ಸೇರಿಸ್ತಾ ಇದ್ದೀವಿ ಅಂತ ಟಿವಿಲಿ ಹೇಳ್ತಾ ಇದ್ದಂತೆ ಭಯವಾಗಿ ಓಡೋಡಿ ಇಲ್ಲಿಗೆ ಬಂದ್ವು. ನಾವು ಬರೋಷ್ಟ್ರಲ್ಲಿ ನಿನ್ ಜೊತೆಗೆ ಕೆಲವರು ಆಸ್ಪತ್ರೆಯಲ್ಲಿದ್ರು. ಭಗವಂತನ ದಯೆಯಿಂದ ಯಾರಿಗೂ ಒಂದು ಸಣ್ಣ ಅಪಾಯವೂ ಆಗಿಲ್ಲ. ಎಷ್ಟು ಭಯಪಟ್ನೋ ಗೊತ್ತಾ, ನಿನ್ಗೇನಾದ್ರೂ ಆಗಿದ್ರೆ ಅಂದ್ರು ಕಣ್ಣೀರು ಹಾಕ್ತಾ. ಎಲ್ಲವೂ ಅಯೋಮಯ ಅನ್ನಿಸ್ತಿದೆ ಪರಿಗೆ. ನಿಜ ಅಕ್ಕ, ಇಂದಿಗೆ ಎರಡು ದಿನಕ್ಕೆ ನೀನು ಪ್ರಜ್ಞೆಗೆ ಬಂದೆ. ನಿನ್ ಜೊತೆಗೆ ಸೇರಿದ್ದವರೆಲ್ಲರೂ ನಿನ್ನೆ ಸಂಜೆಯೇ ಡಿಸ್ಚಾರ್ಜ್ ಆಗಿದ್ರು. ಆದ್ರೆ ನಿನಗ್ ಮಾತ್ರ ಪ್ರಜ್ಞೆ ಬಂದಿರ್ಲಿಲ್ಲ. ಡಾಕ್ಟರ್ ಯಾವುದೇ ಅಪಾಯ ಇಲ್ಲ ಅಂತ ಹೇಳಿದ್ರು. ಆದ್ರೂ ನೀನು ಕಣ್ಣು ತೆರೆಯೋವರೆಗೂ ಅಮ್ಮನ ಮನಸ್ಸಿನಲ್ಲೇ ಮನಸ್ಸು ಇರ್ಲಿಲ್ಲ. ಎರಡು ದಿನಗಳಿಂದ ಎಷ್ಟು ಅತ್ಲು ಗೊತ್ತಾ ಅಂದ್ಲು ಕೀರ್ತಿ ಪರಿಯ ಪಕ್ಕದಲ್ಲಿ ಕೂತು ಹಣ್ಣುಗಳನ್ನ ಕತ್ತರಿಸಿ ಪರಿಯ ಬಾಯಿಗೆ ಹಾಕ್ತಾ. ಅಷ್ಟರಲ್ಲಿ ಬಂದ ಡಾಕ್ಟರ್ ಪರಿಯನ್ನ ಚೆಕ್ ಮಾಡಿ, ನಿಮ್ಮ ಮಗಳು ಸಂಪೂರ್ಣವಾಗಿ ಆಲ್ ರೈಟ್, ಇನ್ನು ನೀವು ಮನೆ ಕರ್ಕೊಂಡು ಹೋಗಬಹುದು ಅಂತ ಹೇಳಿ ಹೋಗ್ತಾ ಫೋನಲ್ಲಿ ಆಂಟೋನಿಗೆ ಓಕೆ ಡನ್ ಅಂತ ಮೆಸೇಜ್ ಮಾಡಿದ್ರು.
ತಕ್ಷಣ ಡಾಕ್ಟರ್ನ ಅಕೌಂಟ್ಗೆ ಐದು ಲಕ್ಷ ರೂಪಾಯಿಗಳು ಬಂದು ಬಿದ್ವು. ಮತ್ತೆ ಆ ಡಾಕ್ಟರ್ ಕಣ್ಣುಗಳು ಮಿಂಚಿದ್ವು. ಕೀರ್ತಿ, ಡಿಸ್ಚಾರ್ಜ್ ಫಾರ್ಮಾಲಿಟೀಸ್ ಪೂರ್ಣಗೊಳಿಸಿ ಕ್ಯಾಬ್ ಬುಕ್ ಮಾಡು, ಮನೆಗೆ ಹೋಗೋಣ ಅಂತ ಪರಿಯ ಕೂದಲನ್ನ ಕಟ್ಟಿ ಅವಳಿಗೆ ಫೇಸ್ ವಾಶ್ ಮಾಡಿಸಿದ್ರು. ಹಣವನ್ನ ಕಂಪ್ನಿ ಪಾವತಿಸಿದ್ರಿಂದ ಬುಕ್ ಮಾಡಿದ ಕ್ಯಾಬ್ ಬಂದಿತ್ತು. ಮತ್ತೆ ಎಲ್ರೂ ಮನೆಗೆ ಬಂದ್ರು. ದಾರಿಯುದ್ದಕ್ಕೂ ಒಂದೇ ಯೋಚನೆ ಪರಿಗೆ. ಆ ದಿನ ತಾನು ಹೇಗೆ ಕಣ್ಣು ಮಂಜಾಗಿ ಬಿದ್ದೆ ಅಂತ ನಿಧಾನವಾಗಿ ನೆನಪಿಸ್ಕೊಂಡ್ಲು. ತಾರಕ್ ತನಗೆ ಏನೋ ಕುಡ್ಸಿದ್ದು ನೆನಪಾಗಿ ಒಂದು ಕ್ಷಣ ಪರಿಯ ಹೃದಯ ನಿಂತೆ ಹೋಯ್ತು. ಆ ಡೆವಿಲ್ ಆ ದಿನ ನನಗೆ ಏನೋ ಬಲವಂತವಾಗಿ ಕುಡಿಸ್ದ, ನಂತರ ನನಗೆ ಏನೂ ನೆನಪಿಲ್ಲ. ಆ ಅಪಘಾತದ ಹಿಂದೆ ಅವನ ಕೈವಾಡ ಏನಾದ್ರೂ ಇದೆಯಾ ಅಂತ ಯೋಚಿಸ್ತಾ ನಿಜವಾಗ್ಲೂ ಏನಾಯ್ತು ಅಂತ ತಿಳ್ಕೋಬೇಕು ಅಂತ ಅನ್ಕೊಂಡ್ಲು. ಪರಿ, ಹೋಗಿ ಫ್ರೆಶ್ ಆಗ್ ಬಾ, ಅಷ್ಟರಲ್ಲಿ ನಾನು ಅಡುಗೆ ಮಾಡ್ತೀನಿ ಅಂತ ಟವಲ್ ಕೊಟ್ಟು ಬಿಸಿನೀರಿಟ್ಟು ಕಿಚನ್ಗೆ ಹೋದ್ರು ಶ್ಯಾಮಲ. ಬಿಸಿನೀರಿನ ಬದಲಿಗೆ ಶವರ್ ಕೆಳಗೆ ನಿಂತ ಪರಿಗೆ ತಣ್ಣೀರು ದೇಹವನ್ನ ಸ್ಪರ್ಶಿಸ್ತಾ ಇದ್ದಂತೆ ಎರಡು ದಿನಗಳ ನಂತರ ಮನಸ್ಸಿಗೆ ಹಗುರವಾದಂತೆ ಅನ್ನಿಸ್ತು. ಆ ಡೆವಿಲ್ ಡಾನ್ ನನಗೆ ಡ್ರಿಂಕ್ಸ್ ಕುಡ್ಸದ್ನಾ? ಅಷ್ಟಕ್ಕೂ ಎಮರ್ಜೆನ್ಸಿಯಾಗಿ ಫ್ಲೈಟ್ ಯಾಕೆ ಲ್ಯಾಂಡ್ ಆಯ್ತು? ಈ ವಿಷಯವನ್ನ ತಕ್ಷಣ ಶ್ವೇತಾಳನ್ನ ಕೇಳಿ ತಿಳ್ಕೋಬೇಕು ಅಂತ ಯೋಚಿಸ್ತಾ ಫಾಸ್ಟ್ ಆಗಿ ಫ್ರೆಶ್ ಆಗಿ ಬಂದು ಶ್ವೇತಾಗೆ ಫೋನ್ ಮಾಡಿದ್ಲು ಪರಿ. ಅವಳು ಫ್ಲೈಟ್ನಲ್ಲಿ ಇದ್ದಿದ್ರಿಂದ ಫೋನ್ not reachable ಬಂತು. ತಕ್ಷಣ ಧೀರಜ್ಗೂ ಮಾಡಿದ್ಲು. ಅವನ್ದು ಹಾಗೆ ಬಂದಾಗ ಸಿಟ್ಟಾಗಿ ಫೋನನ್ನ ಪಕ್ಕಕ್ಕೆಸೆದ್ಲು ಪರಿ. ಬಹಳ ದಿನಗಳ ನಂತರ ತಾಯಿ ಮತ್ತೆ ತಂಗಿ ಮನೆಯಲ್ಲಿದ್ದ ಕಾರಣ ಯಾವಾಗ್ಲೂ ಒಂಟಿತನ ಅನುಭವಿಸ್ತಾ ಇದ್ದ ಪರಿಗೆ ಖುಷಿಯಾಯ್ತು. ತಾರಕ್ ವಿಷಯವನ್ನ ಮರೆತು ತಾಯಿ ಮತ್ತೆ ತಂಗಿ ಜೊತೆಗೆ ಖುಷಿಯಾಗಿ ಸಮಯ ಕಳಿಬೇಕು ಅನ್ಕೊಂಡ್ಲು. ಅಷ್ಟರಲ್ಲೇ ಫೋನ್ನಲ್ಲೇ ದಿನಾಂಕ ನೋಡಿದ್ಲು. ಅವತ್ತು ಕೀರ್ತಿಯ ಹುಟ್ಟುಹಬ್ಬ ಅನ್ನೋದು ನೆನಪಾಗಿ ಅವಳಿಗೋಸ್ಕರ ಹೊರಗಡೆಗೆ ಬಂದಾಗ ತರಕಾರಿ ಹಚ್ತಾ ತಾಯಿಗೆ ಸಹಾಯ ಮಾಡ್ತಾ ಇದ್ದ ಕೀರ್ತಿಯನ್ನ ಅಪ್ಕೊಂಡು ಹ್ಯಾಪಿ ಬರ್ಡೇ ಕಣು ಅಂತ ಕೀರ್ತಿಯ ಹಣೆ ಮೇಲೆ ಮುತ್ತಿಟ್ಲು. Thanks ಅಕ್ಕ ಅಂದ್ಲು ನಗ್ತಾ ಕೀರ್ತಿ. ಟೈಮ್ ನೋಡಿದ್ಲು ಪರಿ. ಆಗ್ಲೇ ಹತ್ತು ಗಂಟೆ ಆಗಿತ್ತು. ಅಮ್ಮ, ನಾನು ಮತ್ತೆ ನನ್ನ ತಂಗಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಕೇಳಿದ್ಲು. ತನ್ನ ತಾಯಿ ದೇವಸ್ಥಾನಕ್ಕೆ ಬರೋದಿಲ್ಲ ಅಂತ ತಿಳಿದಿದ್ರಿಂದ. ನಿನ್ನ ಆರೋಗ್ಯ ಕೂಡ ಚೆನ್ನಾಗಿಲ್ಲ, ಈಗ ಯಾಕೆ, ನಾಳೆ ಹೋಗಿ ಅಂದ್ರು ಶ್ಯಾಮಲ. ಹುಟ್ಟು ಹಬ್ಬ ಇವತ್ತು, ನಾಳೆ ಹೋಗೋದೇನಮ್ಮ ಅಂತ ಮುನಿಸ್ಕೊಂಡು, ಪ್ಲೀಸ್ ಅಮ್ಮ, ನನ್ಗೇನೂ ಆಗಿಲ್ಲ, ನಾನ್ ಚೆನ್ನಾಗಿದ್ದೀನಿ, ಡಾಕ್ಟರ್ ಹೇಳಿದ್ರಲ್ಲ ಅಂತ ಕೀರ್ತಿಗೆ, ನೀನ್ ಹೋಗಿ ಫ್ರೆಶ್ ಆಗ್ ಬಾ, ಅಷ್ಟರಲ್ಲಿ ಅಮ್ಮ ಬ್ರೇಕ್ಫಾಸ್ಟ್ ಮಾಡ್ತಾಳೆ, ತಿಂದ ನಂತರ ನಾವು ಹೋಗೋಣ ಸರಿನಾ ಅಂದ್ಲು ಪರಿ. ಕೊನೆಗೆ ಶ್ಯಾಮಲಾ ಕೂಡ ಒಪ್ಕೊಂಡ್ರು. ಕೀರ್ತಿ ಫ್ರೆಶ್ ಆಗೋಕೆ ಹೋದ್ಲು.
ಹೊಸ ಡ್ರೆಸ್ ತೆಗೆದು ಇದನ್ನ ಹಾಕೋ ಅಂತ ಬಾತ್ರೂಮ್ಗೆ ಕಳಿಸಿದ ನಂತರ ಕೀರ್ತಿಗೋಸ್ಕರ ಖರೀದಿ ಮಾಡಿದ್ದ ಟ್ಯಾಬನ್ನ ದೇವಸ್ಥಾನದಲ್ಲಿ ಕೊಟ್ಟು ಸರ್ಪ್ರೈಸ್ ಮಾಡಬೇಕು ಅಂತ ಅನ್ಕೊಂಡು ಐಪ್ಯಾಡನ್ನ ಹ್ಯಾಂಡ್ ಬ್ಯಾಗ್ನಲ್ಲಿಟ್ಕೊಂಡು ಹಣ ಮತ್ತೆ ಫೋನ್ ಕೂಡ ಇಟ್ಕೊಂಡ್ಲು ಪರಿ. ಕೀರ್ತಿ ಬರೋಷ್ಟ್ರಲ್ಲಿ ಪರಿ ಕೂಡ ರೆಡಿ ಆದ ನಂತರ ಟಿಫನ್ ತಿಂದು ಇಬ್ರು ದೇವಸ್ಥಾನಕ್ಕೆ ಹೊರಟ್ರು. ಆಟೋ ಬುಕ್ ಮಾಡಿಕೊಂಡು ಹತ್ತಿರದಲ್ಲೇ ಇರೋ ಗಣೇಶನ ಟೆಂಪಲ್ಗೆ ಹೋದ್ರು. ಪೂಜಾ ಸಾಮಗ್ರಿಗಳನ್ನ ಖರೀದಿಸ್ತಾ ಇರೋ ಅವರ ಹತ್ತಿರದ ಸಿಗ್ನಲ್ನಲ್ಲಿ ತಾರಕ್ ಇದ್ದ. ಆಂಟೋನಿ ಡ್ರೈವ್ ಮಾಡ್ತಾ ಇದ್ದ. ಕಾಲ್ನಲ್ಲಿ ಮಾತಾಡ್ತಾ ಪಕ್ಕಕ್ಕೆ ನೋಡಿದ ತಾರಕ್ಗೆ ಕೆಂಪು ಮತ್ತೆ ಹಸಿರು ಬಣ್ಣದ ಕಾಂಬಿನೇಷನ್ನಲ್ಲಿ ಇದ್ದ ಲಂಗ ದಾವಣಿಯನ್ನ ಹಾಕಿ ತಲೆಯಲ್ಲಿ ಮಲ್ಲಿಗೆ ಮಾಲೆ, ಕೈಗೆ ಕೆಂಪು ಬಣ್ಣದ ಬಳೆಗಳೊಂದಿಗೆ ಪೂಜಾ ಸಾಮಾನುಗಳನ್ನ ಖರೀದಿಸ್ತಾ ಇದ್ದ ಪರಿ ಕಂಡ್ಲು. ಒಂದು ಕ್ಷಣ ತಾರಕ್ ನೇರವಾಗಿ ಪರಿಯನ್ನೇ ನೋಡ್ದ. ಅವನ ನೋಟ ಅಷ್ಟು ದೂರದಲ್ಲಿರೋ ಅವಳ ಬೆನ್ನನ್ನ ಸ್ಪರ್ಶಿಸಿದ್ವೋ ಏನೋ. ಪರಿ ತಕ್ಷಣ ಹಿಂತಿರುಗಿ ನೋಡಿದ್ಲು. ಆದ್ರೆ ಯಾರೂ ಕಾಣಿಸ್ಲಿಲ್ಲ ಅವಳಿಗೆ. ಪಕ್ಕದಲ್ಲಿದ್ದ ಕೀರ್ತಿಯನ್ನ ಕರ್ಕೊಂಡು ಒಳಗಡೆಗೆ ಹೋದ್ಲು ಪರಿ. ಸಿಗ್ನಲ್ ಬಿದ್ದ ಕೂಡಲೇ ಕಾರ್ ಸ್ಟಾರ್ಟ್ ಮಾಡ್ತಾ ಇದ್ದ ಆಂಟೋನಿಗೆ, ಆಂಟೋನಿ, ಇಲ್ಲಿ ನನ್ಗೊಂದು ಸಣ್ಣ ಕೆಲಸ ಇದೆ, ನೀನ್ ಹೋಗು ಅಂತ ತಾರಕ್ ಕಾರು ಇಳಿತಾ ಇದ್ದಂತೆ ಎಲ್ಲಿಗೆ ಭಾಯ್ ಅಂತ ಕೇಳ್ದ ಆಂಟೋನಿ. ಹೋಗು ಅನ್ನಲ್ಲ ಅಂತ ಗಂಭೀರವಾಗಿ ಹೇಳ್ದ ತಾರಕ್. ಇನ್ನೇನು ಮಾತಾಡ್ಲಿಲ್ಲ ಆಂಟೋನಿ. ಆದ್ರೆ ನೀವ್ ಹೇಗ್ ಬರ್ತೀರಾ ಅಂತ ಕೇಳ್ದ. ನಾನು ಫೋನ್ ಮಾಡ್ತೀನಿ, ಹೋಗು ನೀನು ಅಂತ ಇಳಿದು ಹೋದ ತಾರಕ್. ಅರ್ಧ ದಾರಿಗೆ ಹೋಗಿ ಹಿಂದಿರುಗಿ ನೋಡಿದ ಆಂಟೋನಿಗೆ ದೇವಸ್ಥಾನದ ಕಡೆಗೆ ನಡೀತಾ ಇದ್ದ ತಾರಕ್ನನ್ನ ನೋಡಿ ಆಶ್ಚರ್ಯ ಅನ್ನಿಸ್ತು. ಇದೇನಿದು, ಭಾಯ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾನೆ ಅಂತ ಕಾರನ್ನ ಪಕ್ಕದಲ್ಲೇ ಪಾರ್ಕ್ ಮಾಡಿ ತಾರಕ್ಗೆ ಕಾಣದಂತೆ ಅವನ ಹಿಂದೆಯೇ ಹೋದ ಆಂಟೋನಿ ಕೂಡ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.